ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮಹೇಶ್ ಮತ್ತೊಂದು ಹೊಸ ಪ್ರೊಫೈಲ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಪ್ರೊಫೈಲ್ ತುಂಬಾನೇ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಮೊದಲು ಇವರ ಪರಿಚಯ ಮಾಡ್ಕೊಳ್ಳೋಣ. ಇವರ ಹೆಸರು ಅನನ್ಯ ಮತ್ತು ರಮಾ, ಊರು ಸೌದತ್ತಿ. ಅತ್ತೆಯ ವಯಸ್ಸು 49 ವರ್ಷ, ಸೊಸೆಯ ವಯಸ್ಸು 28 ವರ್ಷ. ಇಬ್ಬರು ಗಂಡಂದಿರನ್ನು ಕಳೆದುಕೊಂಡಿದ್ದಾರೆ. ಆಸ್ತಿ, ಮನೆ, ಜಮೀನು, ಕಾರು ಇದೆ. ಬಯಕೆ ತೂತು ಬೆಂಗಿಸಿಕೊಳ್ಳುವುದು. ಚಂಡುಗಳು ಮೃದುವಾಗಿವೆ. ಮೈಬಣ್ಣ ಬಿಳಿ. ಇದು ಇಷ್ಟು ಅನಿತಾ ಮತ್ತು ರಮಾ ಅವರಿಗೆ ಸಂಬಂಧಿಸಿದ ಡೇಟಾ. ಇಬ್ಬರ ಜೀವನ ಕತೆ ಹೀಗಿದೆ. ನಾವು ಇಬ್ಬರೂ ಒಂದೇ ಮನೆಯಲ್ಲಿ ಅತ್ತೆ ಸೊಸೆಯಾಗಿ ಇದ್ದೇವೆ. ಇಬ್ಬರ ಗಂಡಂದಿರು ಒಂದೇ ಸಮಯಕ್ಕೆ ಕಾರ್ ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದಾರೆ. ಗಂಡಂದಿರ ಜೊತೆ ಬಾಳುವ ಅವಕಾಶ ಸಿಕ್ಕೇ ಇಲ್ಲ. ಬೇರೆಯವರ ಜೊತೆ ಸಂಬಂಧ ಬೆಳೆಸೋಣ ಎಂದರೆ ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲ, ಮನೆಗೆ ಕೂಡ ಯಾರೂ ಬರ್ತಾ ಇಲ್ಲ. ಸದ್ಯದ ಸ್ಥಿತಿಯಲ್ಲಿ ನಮಗೆ ಚೂಲು ಜಾಸ್ತಿ. ಮನೆಗೆ ಯಾರಾದರೂ ಬಂದರೆ ಇಬ್ಬರು ಸೇರಿ ಕೇಯಿಸಿಕೊಳ್ಳುತ್ತೇವೆ. ನನಗಿಂತ ನಮ್ಮ ಅತ್ತೆಗೆ ಚೂಲು ಜಾಸ್ತಿ. ಕಾರಣ, ಮಾವನವರು ಒಂದು ದಿನವೂ ಬಿಡದ ಹಾಗೆ ಅತ್ತೆಯನ್ನ ದೆಂಗುತ್ತಿದ್ದರು. ಆದರೆ ನನ್ನ ಗಂಡ ಮಾತ್ರ ಊರಲ್ಲಿ ಜಾಸ್ತಿ ಸಮಯ ಇರ್ತಾ ಇರಲಿಲ್ಲ. ಹಾಗಾಗಿ ತಿಂಗಳಿಗೆ 4-5 ಸಾರಿ ಮಾತ್ರ ಕೆಯ್ಯುತ್ತಾ ಇದ್ದರು. ನಿಮ್ಮಲ್ಲಿ ಯಾರಿಗಾದರೂ ನಮ್ಮ ಕತೆ ಇಷ್ಟ ಆದರೆ ವಿಳಾಸ ಕೂಡ ಕೊಡ್ತೀನಿ, ನೇರವಾಗಿ ಮನೆಗೆ ಬನ್ನಿ. ವರನಲ್ಲಿ ಇರಬೇಕಾದ ಲಕ್ಷಣಗಳು: ಆರೋಗ್ಯವಂತನಾದ ಹಾಗೆ ಒಳ್ಳೆಯ ಆಶಾವಾದಿ ಹುಡುಗನಾಗಿರಬೇಕು. ಇಬ್ಬರಿಗೂ ಒಂದೇ ಸಾರಿ ದೆಂಗಲು ನಾಚಿಕೆಯನ್ನ ಪಡಬಾರದು. ನಮ್ಮಿಬ್ಬರ ಜೊತೆ ತುಂಬಾನೇ ಸಮಯ ಕಳೆಯಬೇಕು. ನಾವು ಜೀವನದಲ್ಲಿ ತುಂಬಾನೇ ಬೇಜಾರಾಗಿದ್ದೇವೆ. ಸಮಯ ಸಿಕ್ಕಾಗ ನಮ್ಮ ವೈಯಕ್ತಿಕ ವಿಷಯಗಳ ಬಗ್ಗೆ ಕಾಳಜಿ ವಹಿಸಬೇಕು. ರಾತ್ರಿ ಮಾತ್ರ ಇಬ್ಬರ ಮಧ್ಯೆ ಮಲಗಿಕೊಳ್ಳಬೇಕು. ಓಕೆನಾ? ಇಬ್ಬರು ಓಪನ್ ಆಗಿರುತ್ತೇವೆ. ನಿಮಗೆ ಯಾರು ಇಷ್ಟನೋ ಅವರಿಗೆ ಮೊದಲು ಕೆಯ್ಯಲು ಪ್ರಾರಂಭಿಸಿ. ಇಷ್ಟ ಇದ್ದವರು ಕಾಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವರಿಗೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀವಿ. ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದವರಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ಹೀಗೆ 10 ಹಲವಾರು ಪ್ರೊಫೈಲ್ಗಳು ಬರುತ್ತವೆ. ಅದರಲ್ಲಿ ಖಂಡಿತವಾಗಿ ಒಂದನ್ನು ಸೆಟ್ ಮಾಡಿಕೊಳ್ಳಬಹುದು. ಧನ್ಯವಾದಗಳು.